ಆಸ್ತಿಕ ಸಜ್ಜನರೇ, ಇದು Kshema Marga. 18 ಪುರಾಣಗಳಲ್ಲಿ ಭಾಗವತವು ಸರ್ವಶ್ರೇಷ್ಠ ಪುರಾಣವೆಂದು ಪರಿಗಣಿಸಲ್ಪಟ್ಟಿದೆ. ಅಂತಕಾಲೇತು ಏನೈವ ಶ್ರೂಯತೆ ಶುಕಶಾಸ್ತ್ರವಾಕ್ ಪ್ರೀತ್ಯ ತಸ್ಯೈವ ವೈಕುಂಠಂ ಗೋವಿಂದೋಪಿ ಪ್ರಯಚ್ಛತಿ. ಅಂತ್ಯಕಾಲದಲ್ಲಿ ಭಾಗವತದ ಒಂದು ವಾಕ್ಯವನ್ನಾದರೂ ಕೇಳುವವನಿಗೆ ಪ್ರಸನ್ನನಾಗಿ ಭಗವಂತನು ವೈಕುಂಠ ಧಾಮವನ್ನೇ ಕರುಣಿಸುತ್ತಾನೆ. ಶ್ಲೋಕಾರ್ಧಂ ಶ್ಲೋಕಪಾದಂ ವಾ ಪಠೇದ್ ಭಾಗವತಂ ಚಯಃ ನಿತ್ಯಂ ಪುಣ್ಯಮಮಾಪ್ನೋತಿ
ರಾಜಸೂಯಾಶ್ವ
ಮೇಧಯೋ. ಪ್ರತಿದಿನವೂ ಭಾಗವತದ ಅರ್ಧ ಅಥವಾ ಕಾಲು ಶ್ಲೋಕವನ್ನಾದರೂ ಪಠಿಸುವವನಿಗೆ ರಾಜಸೂಯ ಅಶ್ವಮೇಧ ಯಜ್ಞಗಳ ಫಲಗಳು ದೊರೆಯುತ್ತವೆ. ಜೀವಂತವಿದ್ದಾಗ ಭಾಗವತ ಶ್ರವಣ ಮಾಡಿ ಉದ್ಧಾರವಾಗಲಿಕ್ಕೆ ಸಾಧ್ಯವಿದೆ. ಮೃತರಾದವರ ಶ್ರಾದ್ದವನ್ನು ಗಯಾದಲ್ಲಿ ಮಾಡುವುದರಿಂದ ಮೃತ ವ್ಯಕ್ತಿಯನ್ನು ಹುಟ್ಟು ಸಾವಿಲ್ಲದ ಮೋಕ್ಷಕ್ಕೆ ತಲುಪಿಸಬಹುದೆಂದು ಹಿರಿಯರು ಹೇಳಿದ್ದರಿಂದ ಧರ್ಮವಂತರಾದ ಮಕ್ಕಳು ಆ ಕಾರ್ಯವನ್ನು ಮಾಡುತ್ತಾರೆ. ಧರ್ಮಿಷ್ಠರಾದ ಮಾತ್ರಕ್ಕೆ ಹಣವಿಲ್ಲದಿದ್ದರೆ ಬಡವನು ಗಯಾಕ್ಕೆ ಹೋಗಿ ಪಿತೃಶ್ರಾದ್ದ ಮಾಡಬಯಸಿದರೂ ಆಗುವುದಿಲ್ಲ. ಮೃತ ವ್ಯಕ್ತಿ ಕಡು ಪಾಪಿಷ್ಠನಾಗಿದ್ದರೆ ಗಯಾಶ್ರಾದ್ದದಿಂದ ಸದ್ಗತಿ ಹೊಂದುವನೇ? ಅದಕ್ಕೆ ಉತ್ತರವನ್ನು ಸನಕಾದಿ ಮುನಿಗಳು ನಾರದರನ್ನು ನಿಮಿತ್ತ ಮಾಡಿಕೊಂಡು ನಮಗೆಲ್ಲ ಹೇಳಿದಂತೆ ಗಯಾಶ್ರಾದ್ದದಿಂದಲೂ ಸದ್ಗತಿ ಹೊಂದದ ಆತ್ಮವು ಭಾಗವತ ಶ್ರವಣದಿಂದ ಮುಕ್ತವಾಗುತ್ತದೆ ಅಂತ ಹೇಳಿದರು. ಅದು ಹೇಗೆ ಅಂತ ನಾರದರು ಕೇಳಿದಾಗ ಸನಕಾದಿಗಳು ಒಂದು ಪೂರ್ವವೃತ್ತಾಂತವನ್ನು ಹೇಳುತ್ತಾರೆ. ಹಿಂದೆ ತುಂಗಭದ್ರಾ ನದಿ ತೀರದಲ್ಲಿ ಪೌರೋಹಿತ್ಯ ವೃತ್ತಿಯಿಂದ ಜೀವಿಸುತ್ತಿದ್ದ ಆತ್ಮದೇವನೆಂಬ ಬ್ರಾಹ್ಮಣನಿದ್ದನು. ಆತನು ಸಾತ್ವಿಕ ಸ್ವಭಾವದವನು. ಆತನ ಹೆಂಡತಿಯ ಹೆಸರು ದುಂದುಲಿ. ಆಕೆಯು ಬಹಳ ಕ್ರೂರ ಸ್ವಭಾವದ ಹೆಂಗಸಾಗಿದ್ದಳು. ಇನ್ನೊಬ್ಬರ ಮನೆಯ ವಾರ್ತೆಯನ್ನು ಬಯಸುತ್ತಿದ್ದಳು, ಹಠಮಾರಿಯಾಗಿದ್ದಳು. ಬೇಕಾದಷ್ಟು ಧನ ಧಾನ್ಯ ತರುತ್ತಿದ್ದ ಪತಿಯ ಹೊಟ್ಟೆಯ ಬಗ್ಗೆಯಾಗಲಿ ವಿಶ್ರಾಂತಿಯ ಬಗ್ಗೆಯಾಗಲಿ ಯಾವತ್ತೂ ಗಮನವನ್ನು ನೀಡುತ್ತಿರಲಿಲ್ಲ. ಮನೆಯನ್ನು ಚೊಕ್ಕವಾಗಿಟ್ಟುಕೊಂಡು ತಾನು ಮಾತ್ರ ಬೇಕಾದದ್ದನ್ನೆಲ್ಲ ಮಾಡಿಕೊಂಡು ತಿಂದು ಉಂಡು ಇನ್ನೊಬ್ಬರ ವಾರ್ತೆಯನ್ನು ಬಯಸಿ ಅವರಿವರನ್ನು ಆಡಿಕೊಳ್ಳುತ್ತಾ ಸಮಯವನ್ನು ಕಳೆಯುತ್ತಿದ್ದಳು. ತನ್ನ ಭೋಗಕ್ಕೆ ಸಾಕಾಗಷ್ಟಿದ್ದರೂ ಮತ್ತೊಬ್ಬರು ಸುಖವಾಗಿರುವುದನ್ನು ಸಹಿಸಿರಲಿಲ್ಲ. ಮಕ್ಕಳಾಗಲಿಲ್ಲವೆಂಬ ಕೊರಗು ಆಕೆಗೆ ಇರಲೇ ಇಲ್ಲ. ಮಕ್ಕಳಿದ್ದರೆ ಆಡಿಕೊಂಡಿರಬಹುದಿತ್ತು. ಹಠಮಾರಿ ಹೆಂಡತಿಯಿಂದ ಬರೀ ದುಃಖದಲ್ಲೇ ಬೇಯುವಂತಾಯಿತೆಂದು, ನನ್ನ ಕೊಟ್ಟಿಗೆಯಲ್ಲಿರುವ ಹಸು ಕೂಡ ಪ್ರಸವಿಸಲಿಲ್ಲವಲ್ಲ ಅಂತನೂ ಬಹಳಷ್ಟು ದುಃಖಪಟ್ಟಂಥ ಆತ್ಮದೇವನು ಒಳಗೊಳಗೆ ಕೊರಗುತ್ತಿದ್ದ. ಸಂತಾನಕ್ಕಾಗಿ ನೇಮ ನಿತ್ಯ ಹೋಮ ಹವನ ಎಲ್ಲವನ್ನೂ ಮಾಡಿ ಸೋತಿದ್ದ.
ಇದ್ದರೂ ಇಲ್ಲದಂತಿದ್ದ ಹೆಂಡತಿಯಿಂದಾಗಿ ಒಂಟಿತನವು ಆತ್ಮದೇವನನ್ನು ಬಾಧಿಸತೊಡಗಿತು. ಇನ್ನು ಜೀವಿಸುವುದರಲ್ಲಿ ಅರ್ಥವಿಲ್ಲವೆಂದು ಬಗೆದು ಬೆನ್ನಿಗೆ ಕಲ್ಲು ಕಟ್ಟಿಕೊಂಡು ನದಿಗೆ ಧುಮುಕ ಬಯಸಿ ನದಿಯತ್ತ ಹೋದನು. ಅಲ್ಲೊಬ್ಬ ಸಿದ್ಧ ಪುರುಷನಿಗೆ ಆತ್ಮದೇವನ ಚಲನವಲನದಿಂದ ಅನುಮಾನವಾಗಿ ಆತ್ಮದೇವನನ್ನು ಕರೆದು ಮಾತನಾಡಿಸಿದಾಗ ಹೆಂಡತಿಯಿಂದ ತನಗಾಗುತ್ತಿರುವ ದುಃಖವನ್ನು ವಿವರಿಸಿ ಹೇಳಿ, ನನಗೆ ಸಂತಾನವಿದ್ದರೆ ಬದುಕುತ್ತಿದ್ದೆ ಅಂದಾಗ, ಮಕ್ಕಳಿರುವ ಎಲ್ಲರೂ ಸುಖದಿಂದ ಇರುತ್ತಾರೆಯೇ? ಬಯಸಿ ಪಡೆದ ನಿರುಪಯುಕ್ತ ಮಕ್ಕಳಿಂದಾಗಿ ಅನೇಕರು ದುಃಖದಲ್ಲಿ ಬೇಯುತ್ತಿದ್ದಾರೆ. ಅದಲ್ಲದೆ ವಿಧಿ ನಿಯಮವು ನಮ್ಮ ಪಾಲಿಗೆ ಕೊಟ್ಟದ್ದನ್ನು ಮಾತ್ರ ನಾವು ಭೋಗಿಸಲಿಕ್ಕೆ ಇಲ್ಲಿ ಶಕ್ತರು ಅಂತ ಹೇಳಿದ ಸಿದ್ಧಪುರುಷನ ಹಿತನುಡಿಗಳು ಆತ್ಮದೇವನ ಮನಸ್ಸಿಗೆ ನಾಟಲಿಲ್ಲ. ಅವೆಲ್ಲ ಕತೆ ನನಗೆ ಬೇಡ ಸ್ವಾಮಿ, ನಿಮ್ಮ ತಪಶಕ್ತಿಯಿಂದ ನನ್ನ ಒಂದು ಸಂತಾನ ಕೊಡುವ ಮನಸ್ಸು ಮಾಡಿದರೆ ನಾನಿಲ್ಲಿಂದ ಮನೆಗೆ ಹೊರಡುತ್ತೇನೆ, ಇಲ್ಲವಾದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳಿದ ದೇವನನ್ನು ಉಳಿಸಲು ಸಿದ್ಧಪುರುಷನು ಒಂದು ಮಾವಿನ ಹಣ್ಣನ್ನು ಅಭಿಮಂತ್ರಿಸಿಕೊಟ್ಟು, ಇದನ್ನು ನಿನ್ನ ಹೆಂಡತಿಗೆ ತಿನ್ನಿಸು, ನಿನಗೆ ಸಂತಾನ ಪ್ರಾಪ್ತಿಯಾಗುತ್ತದೆ ಅಂತ ಹೇಳಿದನಲ್ಲದೆ, ಈ ಹಣ್ಣು ತಿಂದ ನಂತರ ನಿನ್ನ ಹೆಂಡತಿಯು ಆಹಾರ ವಿಹಾರಗಳಲ್ಲಿ ಜೀವನ ಶೈಲಿಯಲ್ಲಿ ಸಾತ್ವಿಕತೆಯನ್ನು ಪಾಲಿಸಿಕೊಂಡು ಬರಬೇಕಾಗುತ್ತದೆ. ಸತ್ಯ, ಶೌಚ, ದಯಾ, ದಾನ, ಒಪ್ಪತ್ತು ಊಟದ ನಿಯಮವಿದ್ದರೆ ಮಾತ್ರ ಒಳ್ಳೆಯ ಸಂತಾನನಿಗೆ ಲಭ್ಯ ಅಂತ ಹೇಳುವುದನ್ನು ಮರೆಯಲಿಲ್ಲ. ಈಗಿನವರಿಗೆ ಮಾವಿನ ಹಣ್ಣಿನ ಬದಲಾಗಿ ಗೋಬಿ ಮಂಚೂರಿ ಅಥವಾ ಪಿಜ್ಜಾ ಮಂತ್ರಿಸಿಕೊಟ್ಟರೆ ಸಂತಾನವಾಗುವುದೋ ಇಲ್ಲವೋ, ತಿನ್ನಲಿಕ್ಕೆ ರುಚಿ ಎಂದು ತಿನ್ನುತ್ತಾರೆ. ದುಂದುಲಿಯು ಕೂಡ ಈಗಿನವರಂತೆಯೇ ಇದ್ದಳು. ಖುಷಿಯಿಂದ ಮಾವಿನ ಹಣ್ಣಿನೊಂದಿಗೆ ಮನೆಗೆ ಬಂದ ಆತ್ಮದೇವನಿಗೆ ಮನೆಯು ಹತ್ತಿರವಾಗುತ್ತಿದ್ದಂತೆ ಹೆಂಡತಿಯ ಕ್ರೂರ ಸ್ವಭಾವವು ನೆನಪಿಗೆ ಬಂದು ಆಕೆಗೆ ಹಣ್ಣು ತಿನ್ನಿಸುವ ವಿಶ್ವಾಸವನ್ನೇ ಕಳೆದುಕೊಂಡು ಸಪ್ಪೆ ಮೋರೆಯನ್ನು ಹಾಕಿಕೊಂಡು ಮನೆಯೊಳಗೆ ಪ್ರವೇಶಿಸಿ, ಈ ಹಣ್ಣನ್ನು ಒಬ್ಬ ಸಿದ್ಧಪುರುಷರು ಅಭಿಮಂತ್ರಿಸಿ ಕೊಟ್ಟಿದ್ದಾರೆ, ಇದನ್ನು ನೀನು ತಿಂದರೆ ನಮ್ಮೊಂದಿಗೆ ಆಟವಾಡಲು ಮನೆಯಲ್ಲೊಂದು ಮಗು ಬರುತ್ತದೆ ಅಂತ ಹೇಳಿ ಹೆಂಡತಿಯ ಮುಖವನ್ನು ನೋಡುವ ಧೈರ್ಯವಿಲ್ಲದೆ ದೇವರ ಕಟ್ಟೆಯ ಮೇಲಿಟ್ಟು ಹೊರನಡೆದ. ದುಂದುಲಿ ತನ್ನ ಪತಿಯನ್ನು ಯಾವಾಗಲೂ ಉಪೇಕ್ಷೆ ಮಾಡುತ್ತಲೇ ಇದ್ದಳು. ಹಣ್ಣಿನ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ನಿರ್ಲಿಪ್ತಳಾಗಿ ಇದ್ದಳು. ಅದೇ ದಿವಸ ದುಂದುಲಿಯ ತಂಗಿಯು ಅಕ್ಕನನ್ನು ಕಾಣಲಿಕ್ಕೆಂದು ಬಂದಳು. ದೇವರ ಕಟ್ಟೆಯ ಮೇಲೆ ಇಟ್ಟಿದ್ದ ಅಭಿಮಂತ್ರಿತ ಹಣ್ಣನ್ನು ನೋಡಿ, ಎಷ್ಟು ಸೊಗಸಾದ ಹಣ್ಣು, ನಾನು ತಿನ್ನಲಿ ಅಂತ ಕೇಳಿದಳು. ಅಯ್ಯೋ ಮಾರಾಯ್ತಿ, ತಿಂದು ಬಿಟ್ಟಿ ತಡಿ ಅಂತ ತಡೆದಂಥ ದುಂದುಲಿಯು, ಈ ಹಣ್ಣನ್ನು ನಿಮ್ಮ ಭಾವ ತಂದಿಟ್ಟಿದ್ದಾನೆ, ಇದನ್ನು ನಾನು ತಿಂದರೆ ಮಗು ಆಗುವುದಂತೆ. ಮಕ್ಕಳಿಲ್ಲದೆ ನಾವೀಗ ಸುಖವಾಗಿಲ್ಲವೇ? ಈ ಹಣ್ಣು ತಿಂದು ನಾನು ಗರ್ಭವತಿ ಆದರೆ ಕಡಿಮೆ ಊಟ ಮಾಡಬೇಕಾಗುತ್ತದೆ. ನಾನು ತುಂಬು ಗರ್ಭಿಣಿಯಾದಾಗ ನನ್ನ ನಾದಿನಿ ಮನೆಗೆ ಬಂದು ಎಲ್ಲವನ್ನು ದೋಚಿದರೆ, ಅದು ಅಲ್ಲದೆ ಪ್ರಸವ ವೇದನೆಯಿಂದ ನಾನು ಸತ್ತೇ ಹೋದರೆ ನಿನ್ನ ಭಾವನ ಗತಿ ಏನು, ಯಾರು ನೋಡಿಕೊಳ್ಳುವರು ಅಂತ ಅರ್ಥವಿಲ್ಲದ ಕುತರ್ಕಗಳನ್ನು ಮಾಡುತ್ತಾ ತಂಗಿಯ ಮುಂದೆ ಗೋಳಾಡಿದಳು.
ತಂಗಿಗೆ ಮನೆ ತುಂಬ ಮಕ್ಕಳಿದ್ದಳು. ಈಗಲೂ ತಾನು ಗರ್ಭವತಿಯಾಗಿರುವ ಬಗ್ಗೆ ಅಕ್ಕನಿಗೆ ಹೇಳಲು ಬಂದಿದ್ದಳು. ಇರುವ ಮಕ್ಕಳಿಗೆ ಹೊಟ್ಟೆಗೆ ಹಾಕಲು ಬಡತನವಿತ್ತು. ಹೀಗಿರುವಾಗ ಮತ್ತೊಂದು ಮಗುವಾಗದರೆ ಹೇಗೆ ಅಂಥೇಳಿ ಚಿಂತೆಯಲ್ಲಿದ್ದಳು. ತಂಗಿಯ ತಲೆಯಲ್ಲಿ ಏನೋ ಸುಳಿದು ಅಕ್ಕ ಚಿಂತಿಸಿದರು. ನೀನು ಸ್ವಲ್ಪ ಹಣ ಕೊಟ್ಟರೆ ನನಗೆ ಹುಟ್ಟಲಿರುವ ಮಗುವನ್ನು ನನ್ನ ಯಜಮಾನನು ನಿನಗೆ ಕೊಡಲು ಒಪ್ಪುತ್ತಾನೆ. ನೀನು ಗರ್ಭಿಣಿಯಂತೆ ತೋರಿಸಲು ಹೊಟ್ಟೆಗೆ ಸೀರೆ ಕಟ್ಟಿಕೊಳ್ಳುತ್ತಾ ನಟಿಸುತ್ತಿರು ಅಂದಾಗ ಒಳ್ಳೆಯ ಉಪಾಯ, ಹಾಗೆ ಮಾಡೋಣ ಅಂತ ದುಂದುಲಿ ಹೇಳಿದಳು. ಮತ್ತು ಹಣ್ಣನ್ನು ಏನು ಮಾಡುವುದು ಅಂತ ಹೇಳಿ ಯೋಚನೆ ಮಾಡಿ ಕಡೆಗೆ ದನದ ಕೊಟ್ಟಿಗೆ ಇಲ್ಲದಂಥ ಆಕಳಿಗೆ ಅದನ್ನು ತಿನ್ನಿಸಿದರು. ದುಂದುಲಿಯ ತಂಗಿಗೆ ಗಂಡು ಕೂಸು ಜನಿಸಿತು. ಗುಟ್ಟಾಗಿ ತಂದು ದುಂದುಲಿಗೆ ಒಪ್ಪಿಸಿದಳು. ದುಂದುಲಿಗೆ ಪ್ರಸವವಾಯಿತೆಂದು ಆತ್ಮದೇವನಿಗೆ ನಂಬಿಸಿದರು. ಆತ್ಮದೇವನು ಸಂತೋಷಪಟ್ಟು ದಾನ ಧರ್ಮ ಮಾಡಿ ನಾಮಕರಣ ಮಾಡ ಬಯಸಿದಾಗ ದುಂದುಲಿಯೇ ನಿರ್ಣಯಿಸಿದಂತೆ ದುಂದುಕಾರಿ ಅಂತ ಹೆಸರಿಟ್ಟನು. ಎದೆಯಲ್ಲಿ ಹಾಲಿಲ್ಲವೆಂಬ ನೆಪವೊಟ್ಟಿ ತಂಗಿಯನ್ನು ಮನೆಗೆ ಕರೆಯಿಸಿಕೊಂಡು ಕೂಸಿನ ಪಾಲನೆಯನ್ನು ಕೂಡ ತಂಗಿಯಿಂದಲೇ ಮಾಡಿಸಿದಳು. 3 ತಿಂಗಳ ನಂತರ ಆತ್ಮದೇವನ ಕೊಟ್ಟಿಗೆಯಲ್ಲಿದ್ದ ಆಕಳು ಕೂಡ ಒಂದು ದಿವ್ಯ ಕಾಂತಿಯುತ ಗಂಡು ಮಗುವಿಗೆ ಜನ್ಮ ಕೊಟ್ಟಿತು. ಬಹಳ ಸುಂದರವಾಗಿದ್ದ ಕೂಸನ್ನು ನೋಡಲು ಬಂದ ಜನರೆಲ್ಲ ಆತ್ಮದೇವನ ಅದೃಷ್ಟ ಖುಲಾಯಿಸಿತು. ಆತನ ಹೆಂಡತಿಯೂ ಪ್ರಸವಿಸಿದಳು, ಆತನ ಆಕಳು ಕೂಡ ಪ್ರಸವಿಸಿತು. ಆಹಾ, ಎಂಥ ಭಾಗ್ಯ ಅಂತ ಕೊಂಡಾಡಿ ಹೋದರು. ಕೂಸಿನ ಕಿವಿಗಳು ಗೋವಿನ ಕಿವಿಗಳಂತೆ ಇದ್ದದ್ದರಿಂದ ಗೋಕರ್ಣ ಅಂತ ಹೆಸರಿಡಲು ಬಯಸಿದ ಆತ್ಮದೇವನಿಗೆ ದುಂದುಲಿಯು ಆಕ್ಷೇಪ ಮಾಡಲಿಲ್ಲ. ಆಕಳಿನ ಮಗು ನನಗೇನು ಸಂಬಂಧ, ಏನಾದರೂ ಇಟ್ಟುಕೋ ಅನ್ನೋ ಧೋರಣೆಯಿಂದ ಸುಮ್ಮನಿದ್ದಳು. ಗೋಕರ್ಣ ಬೆಳೆಯುತ್ತಲೇ ಸರ್ವವಿದ್ಯಾ ಸಂಪನ್ನನಾಗಿ ಬೆಳೆದು ಪಂಡಿತನಾದನು. ದುಂದುಕಾರಿಯು ಸ್ನಾನ, ಶೌಚ, ಜಪ ಎಲ್ಲದಕ್ಕೂ ವಿರೋಧ ಮಾಡುತ್ತಾ ಚಾಂಡಾಲನಂತೆ ಬೆಳೆದನು. ಊಟ ತಿಂಡಿಗಳಲ್ಲಿ ನಿಯಮವಿರಲಿಲ್ಲ. ಜನಿವಾರ ತೆಗೆದು ನಾಯಿ ಕೊರಳಿಗೆ ಕಟ್ಟಿಕೊಂಡು ಬರುತ್ತಿದ್ದನು. ಕಳ್ಳತನ, ಜೂಜು, ಮದಿರಾಪಾನ, ವೇಶ್ಯರ ಸಹವಾಸ, ಹೊಡಿ ಬಡಿ ಮಾಡಬಾರದ್ದನ್ನೆಲ್ಲ ಮಾಡುತ್ತಲಿದ್ದ. ತಾಯಿಯಾದ ದುಂದುಲಿಯ ಬೆಂಬಲವಿದ್ದದ್ದರಿಂದ ದುಂದುಕಾರಿಯಿಂದ ಆತ್ಮದೇವನಿಗೆ ಸಹಿಸಲು ಅಸಾಧ್ಯವಾದಂಥ ದುಃಖವಾಗಿ, ಅಯ್ಯೋ, ಇಂಥ ಮಗನಿರುವುದಕ್ಕಿಂತ ಆ ಸಿದ್ಧಪುರುಷನ ಮಾತನ್ನೇ ನಾನು ನಂಬಿ ಬಿಟ್ಟಿದ್ದರೆ ಚೆನ್ನಾಗಿತ್ತು, ಇವನಿಂದ ಒದಗುತ್ತಿರುವ ತೊಂದರೆಗಳನ್ನು ಹೇಗೆ ನಿಭಾಯಿಸಲಿ ಅಂತ ಕುಸಿದು ಹೋದನು. ಹಣಕ್ಕಾಗಿ ಪೀಡಿಸಿ ಹೊಡೆಯುತ್ತಲಿದ್ದ ದುಂದುಕಾರಿಯಿಂದ ಬಳಲಿ ಗೋಕರ್ಣನ ಮುಂದೆ ಅತ್ತು ಬಿಟ್ಟನು. ಗೋಕರ್ಣನು ಹೇಳುತ್ತಾನೆ, ಇಂದ್ರನಿಗಾಗಲಿ ಚಕ್ರವರ್ತಿಗಾಗಲಿ ಸುಖವಿಲ್ಲ. ಈ ಸಂಸಾರವು ಅಸಾರವಾದದ್ದು. ಮೋಹದಿಂದಲೇ ದುಃಖದ ನರಕಯಾತನೆ ಅನುಭವಿಸಬೇಕಾಗುತ್ತದೆ. ಏಕಾಂತವಾಗಿರಬಯಸುವ ವಿರಕ್ತನಿಗೆ ಮಾತ್ರ ನೆಮ್ಮದಿ ಇರಬಲ್ಲದು. ಆದ್ದರಿಂದ ಇದರಿಂದ ಬಿಡುಗಡೆ ಹೊಂದಿ ಅರಣ್ಯವನ್ನು ಪ್ರವೇಶಿಸಿ ಭಾಗವತದ ದಶಮಸ್ಕಂದವನ್ನು ಪಾರಾಯಣ ಮಾಡುತ್ತೀರಿ, ನಿಮಗೆ ಶ್ರೇಯಸ್ಸು ಉಂಟಾಗುತ್ತದೆ ಅಂತ ಆತ್ಮದೇವನಿಗೆ ನೀಡಿದ ಸಲಹೆಯಂತೆ ನಡೆದುಕೊಂಡು ಆತ್ಮದೇವನು ಶ್ರೀಕೃಷ್ಣನ ಧಾಮಕ್ಕೆ ಹೋದನು. ಪತಿಯ ವಿಯೋಗದ ಪರಿಣಾಮದಿಂದ ದುಂದುಲಿಗೆ ತನ್ನ ಮಗನ ಉಪಟಳ ಸಹಿಸುವ ಹೊಣೆ ಹೊರಬೇಕಾಯಿತು. ಮಗನ ಉಪದ್ರವ ತಾಳಲಾರದೆ ಬಾವಿಗೆ ಹಾರಿ ಜೀವ ಬಿಟ್ಟಳು. ಗೋಕರ್ಣನು ತೀರ್ಥಯಾತ್ರೆಗೆ ಹೊರಟು ಹೋದನು. ದುಂದುಕಾರಿಯು ವೇಶ್ಯರನ್ನೆಲ್ಲ ಮನೆಗೆ ಕರೆದುಕೊಂಡು ಇಟ್ಟುಕೊಂಡನು. ಅವರಿಗಾಗಿ ಕಳ್ಳತನ ಮಾಡುವುದು ಅತಿಯಾಯಿತು. ಇವನನ್ನು ಒಂದು ದಿನ ರಾಜನು ಬಂಧಿಸಿ ಮರಣದಂಡನೆಗೆ ಗುರಿ ಮಾಡುತ್ತಾನೆ. ಆ ಕೆಲಸವನ್ನು ನಾವೇ ಮಾಡಿಬಿಟ್ಟರೆ ಇಲ್ಲಿಯವರೆಗೂ ಕದ್ದ ಮಾಲು ನಮ್ಮದಾಗುತ್ತದೆ ಅಂತ ಯೋಚಿಸಿ ಅವನನ್ನು ಸಾಯಿಸಲು ಪ್ರಯತ್ನಿಸಿದ ವೇಶ್ಯೆಯರು ಕುತ್ತಿಗೆಗೆ ಹಾಕಿದ ಉರುಳಿನಿಂದ ಬೇಗನೆ ಸಾಯದಿದ್ದಾಗ ಗಂಟಲಲ್ಲಿ ಉರಿಯುವ ಕೊಳ್ಳಿ ಇಟ್ಟು ಕ್ರೂರವಾಗಿ ಕೊಂದು ಶವವನ್ನು ಹೂತು ಹಾಕಿದರು. ಊರು ತೊರೆದು ಹೊರಟು ಹೋದರು. ದುಂದುಕಾರಿಯು ತನ್ನ ಕುಕರ್ಮದಿಂದ ಒಂದು ಪ್ರೇತವಾದನು. ಹಸಿವು ತಡೆಯದೆ, ಅನ್ನ ನೀರಿಲ್ಲದೆ, ಮಳೆ ಚಳಿ ಬಿಸಿಲಿನಲ್ಲಿ ಅಲೆಯುತ್ತಾ ಅಯ್ಯೋ ದೈವವೇ ಅಂತ ಚೀರುತ್ತಾ ಅಲೆಯುತ್ತಿದ್ದರೂ ದುಂದುಕಾರಿ ಪ್ರೇತನಿಗೆ ಶಾಂತಿ ನೆಮ್ಮದಿ ಇಲ್ಲವಾಯಿತು. ಈ ಕಡೆ ಯಾತ್ರೆಯಲ್ಲಿದ್ದಂಥ ಗೋಕರ್ಣನಿಗೆ ಊರಿನವರೊಬ್ಬರು ತಾವು ಯಾತ್ರೆಗೆ ಅಂತೇಳಿ ಬಂದರು. ನಿನ್ನ ಅಣ್ಣ ದುಂದುಕಾರಿ ಸತ್ತ ಅಂಥೇಳಿ ಸುದ್ದಿಯನ್ನು ಹೇಳಿದರು. ಅಣ್ಣನಾದಂಥ ದುಂದುಕಾರಿಯ ಶ್ರಾದ್ದವನ್ನು ಗಯಾಕ್ಷೇತ್ರದಲ್ಲಿ ಗೋಕರ್ಣನು ಮಾಡಿದನು. ಯಾತ್ರೆ ಮುಗಿಸಿ ಮನೆಗೆ ಬಂದಾಗ ಮನೆಗೆ ಬೀಗ ಹಾಕಲಾಗಿತ್ತು. ರಾತ್ರಿಯಾಗಿದ್ದರಿಂದ ಮನೆಯ ಹೊರಗಿನ ಕಟ್ಟೆಯ ಮೇಲೆ ಮಲಗಿದ ಗೋಕರ್ಣನಿಗೆ ಕತ್ತೆಯು ಕೂಗುವ ಧ್ವನಿ ಕೇಳಿ ಎಚ್ಚರವಾಯಿತು. ಗೋಕರ್ಣನ ಮುಂದೆಯೇ ನಿಂತಿದ್ದ ಕತ್ತೆಯು ಒಮ್ಮಿಂದೊಮ್ಮಿಗೆ ನಾಯಿಯಾಗಿ ಪರಿವರ್ತಿತವಾಯಿತು. ಒಮ್ಮೆ ಇಂದ್ರನಂತೆ ಕಂಡಿತು. ಜ್ಞಾನಿಯಾಗಿದ್ದ ಗೋಕರ್ಣನಿಗೆ ಇದು ಯಾವುದೋ ಪ್ರೇತವಿರಬೇಕೆಂದು ತಿಳಿದು ತನ್ನ ಕಮಂಡಲಿನಲ್ಲಿದ್ದಂಥ ತೀರ್ಥವನ್ನು ರೂಪಾಂತರಿ ಪ್ರೇತದ ಮೇಲೆ ಎರಚಲಾಗಿ ಅದರಿಂದ ಮಾತನಾಡುವ ಶಕ್ತಿ ಪಡೆದ ಪ್ರೇತವು, ತಮ್ಮ ಗೋಕರ್ಣ, ನಾನು ನಿನ್ನ ಪಾಪಿಷ್ಟಾಣ ದುಂದುಕಾರಿಯು. ನಾನು ಮಾಡಿದ ಪಾಪಕ್ಕೆ ನಾನೀಗ ಪ್ರೇತವಾಗಿ ಅಲೆಯುತ್ತಿದ್ದೇನೆ. ನನ್ನನ್ನು ಹೇಗಾದರೂ ಮಾಡಿ ಉದ್ಧರಿಸುವಂತ ಅಂಗಲಾಚಿದನು. ನಿನ್ನ ಶ್ರಾದ್ದವನ್ನು ಗಯಾದಲ್ಲಿ ಮಾಡಿದ್ದೇನೆ, ಆದಾಗ್ಯೂ ನಿನಗೆ ಮುಕ್ತಿ ಸಿಗಲಿಲ್ಲವೇ ಅಂತ ಗೋಕರ್ಣ ಕೇಳಿದ. ಆಗ ಅದು ಹೇಳ್ತು, ನನಗೆ ನನ್ನ ನಿಮಿತ್ತವಾಗಿ 100 ಗಯಾ ಶ್ರಾದ್ದದಿಂದಲೂ ನನಗೆ ಮುಕ್ತಿ ದೊರೆಯಲಾರದಂಥ ಪಾಪ ನಂದದ, ಬೇರೆ ಏನಾದರೂ ಉಪಾಯ ಮಾಡು ಅಂದಾಗ, ಸರಿ ನೀನು ಎಲ್ಲಿರಬೇಕು ಅಲ್ಲಿರು, ಆ ಬಗ್ಗೆ ನಾನು ವಿಚಾರಿಸುವೆ ಅಂತ ಭರವಸೆ ಕೊಟ್ಟು ಗೋಕರ್ಣನು ಬೆಳಗಿನ ಜಾವ ತಡ ಮಾಡದೆ ವಿದ್ವಾಂಸರನ್ನು, ವೇದಜ್ಞರನ್ನು, ಶಾಸ್ತ್ರಜ್ಞರನ್ನು ಕಂಡು ವಿಚಾರಿಸಲಾಗಿ ಗಯಾಶ್ರಾದ್ದದಿಂದಲೂ ಮುಕ್ತಿಲ್ಲವೆಂದರೆ ಪರಿಹಾರದ ಬಗ್ಗೆ ನಮಗೂ ಗೊತ್ತಿಲ್ಲ ಅಂತ ಉತ್ತರ ಬಂದಿತು. ಆಗ ಕೊನೆಗೆ ಗೋಕರ್ಣನು ತನ್ನ ತಪೋಬಲದಿಂದ ಸೂರ್ಯನ ಗತಿಯನ್ನೇ ಸ್ತಂಭಿಸಿಬಿಟ್ಟನು.
ಪ್ರತ್ಯಕ್ಷವಾದಂಥ ಸೂರ್ಯನಾರಾಯಣನನ್ನು ತುಭ್ಯಂ ನಮೋ ಜಗತ್ಸಾಕ್ಷಿನ್ ಬ್ರೂಹಿ ಮೇ ಮುಕ್ತಿ ಹೇತುಕಂ ತಚ್ಛ್ರುತ್ವ ದೂರತಃ ಸೂರ್ಯ ಸ್ಫುಟಮಿತ್ಯಭ್ಯಭಾಷತ. ಭಗವಂತ, ನೀನು ಜಗತ್ಸಾಕ್ಷಿಯಾಗಿರುವೆ, ನಿನಗೆ ನಮಸ್ಕರಿಸುತ್ತೇನೆ, ದುಂದುಕಾರಿಯ ಮುಕ್ತಿಯ ಮಾರ್ಗವನ್ನು ತಿಳಿಸುವಂತ ವಿನಂತಿಸಲಾಗಿ ಶ್ರೀಮದ್ ಭಾಗವತಾನ್ಮುಕ್ತಿ ಸಪ್ತಾಹಂ ವಾಚನಂ ಕುರು. ಭಾಗವತ ಸಪ್ತಾಹ ವಿಧಿಯಿಂದ ಮುಕ್ತಿಯಾಗುತ್ತದೆ ಅಂದಾಗ ಉಳಿದವರೆಲ್ಲ ಓ ಅದು ಬಹಳ ಸರಳ, ಅದನ್ನು ಮಾಡಿಸೋಣ, ಏನು ಅಡ್ಡಿ ಇಲ್ಲ ಅಂತಂದರು. ಆಗ ಗೋಕರ್ಣನೇ ಒಬ್ಬ ವೈಷ್ಣವನನ್ನು ಮುಖ್ಯ ಶ್ರೋತೃವಾಗಿಸಿ ಪ್ರಥಮ ಸ್ಕಂದದ ಕಥೆಯನ್ನು ಪ್ರಾರಂಭಿಸಿದನು. ಅಂದಿನ ಕಥೆ ಮುಗಿದಾಗ ಏಳು ಕಣ್ಣಿನ ಬಿದಿರಿನ ಬೊಂಬಿನಲ್ಲಿ ಗಾಳಿಯ ರೂಪದಲ್ಲಿದ್ದು ಭಾಗವತವನ್ನು ಶ್ರವಣಿಸುತ್ತಿದ್ದಂಥ ಪ್ರೇತವು ಬೊಂಬಿನ ಗಂಟನ್ನು ಒಡೆದುಕೊಂಡಿತು. ಆಗ ಅದು ಫಟ್ ಅಂತ ಶಬ್ದ ಮಾಡಿತು. ಎಲ್ಲರೂ ಶಬ್ದ ಬಂದ ದಿಕ್ಕಿನತ್ತ ತಿರುಗಿ ನೋಡಿದರು, ಏನೆಂದು ತಿಳಿಯದೆ ಹೊರಳಿದರು. ಇದೇ ರೀತಿ 2, 3, 4ನೇ ದಿನ ಕೂಡ ಕಥೆಯ ಅಂತ್ಯದಲ್ಲಿ ಫಟ್ ಅಂತ ಶಬ್ದ ಹೊರಡುತ್ತಿತ್ತು. 7ನೇ ದಿನದ ಕಥೆಯ ಸಮಾಪ್ತಿಯಲ್ಲಿ 7ನೇ ಗಂಟನ್ನು ಒಡೆದುಕೊಂಡು ಪೀತಾಂಬರಧಾರಿ ದಿವ್ಯ ಪುರುಷನೊಬ್ಬನು ಪ್ರಕಟವಾದದ್ದನ್ನು ಎಲ್ಲರೂ ನೋಡಿ ಮೂಕವಿಸ್ಮಿತರಾದರು. ಪ್ರೇತಯೋನಿಯಿಂದ ಮುಕ್ತನಾದ ದುಂದುಕಾರಿಯೇ ದಿವ್ಯ ಪುರುಷನಾಗಿದ್ದನು. ಧನ್ಯಾ ಭಾಗವತಿ ವಾರ್ತಾ ಪ್ರೇತಪೀಡಾ ವಿನಾಶಿನಿ ಸಪ್ತಾಹೋಪಿ ತಥಾ ಧನ್ಯ ಕೃಷ್ಣಲೋಕ ಫಲಪ್ರದ. ಸಹೋದರ ಗೋಕರ್ಣ, ಪ್ರೇತ ಪೀಡೆಯನ್ನು ನಾಶಗೊಳಿಸುವಂತಹ ಶ್ರೀಮದ್ ಭಾಗವತ ಕಥೆಯು ಧನ್ಯವಾಗಿದೆ. ಶ್ರೀಕೃಷ್ಣನ ಧಾಮವನ್ನು ದೊರಕಿಸುವಂತಹ ಇದರ ಸಪ್ತಾಹ ಪಾರಾಯಣವು ಧನ್ಯವಾಗಿದೆ. ಬಿದಿರಿನ ಬೊಂಬಿನ ಗಂಟೆ ಒಡೆಯುವಾಗ ಪಾಪಗಳ ನಾಶ ಯಾವ ಮಹಾ, ನೀನು ಕೃಪಗೈದು ನನ್ನನ್ನು ಉದ್ಧರಿಸಿದೆ ಅಂತ ದುಂದುಕಾರಿಯು ಹೇಳುತ್ತಿರುವಾಗಲೇ ವೈಕುಂಠದಿಂದ ವಿಮಾನವು ಬಂದು ನಿಂತಿತು ಮತ್ತು ದುಂದುಕಾರಿಯನ್ನು ಭಗವಂತನ ಪಾರ್ಷದರು ವಿಮಾನದಲ್ಲಿ ಹತ್ತಿಸಿಕೊಂಡರು. ಆಗ ಗೋಕರ್ಣನು, ಅಲ್ಲ, ಇಲ್ಲಿ ಸೇರಿರ್ತಕ್ಕಂಥ ಅನೇಕರಿಗೆ ಈ ವಿಮಾನದಲ್ಲಿ ಜಾಗವಿಲ್ಲ, ದೊಡ್ಡ ವಿಮಾನವನ್ನು ತಂದಿದ್ದರೆ ಎಲ್ಲರೂ ಬರಬಹುದಿತ್ತು ಅಂತ ಪ್ರಶ್ನಿಸಿದಾಗ ಆ ಭಗವಂತನ ಪಾರ್ಷದರ ಅಂತ ಹರಿದಾಸರು ಹೇಳ್ತಾರೆ, ಭಾಗವತ ಶ್ರವಣವು ಅನೇಕರಿಂದ ಆಗಿದೆ, ಶ್ರವಣದಲ್ಲಿ ಭೇದವಿದೆ. ದುಂದುಕಾರಿಯು ಶ್ರದ್ಧೆಯಿಂದ 7 ದಿನವೂ ಉಪವಾಸದಿಂದಲೇ ಶ್ರವಣಿಸಿದ್ದರಿಂದ ಸದ್ಯ ವೈಕುಂಠಕ್ಕೆ ಹೋಗುವ ಯೋಗ್ಯತೆ ಆತನಿಗೆ ಮಾತ್ರವಿದೆ. ಅವನಷ್ಟೇ ಶ್ರದ್ಧೆಯಿಂದ ಉಳಿದವರು ಶ್ರವಣಿಸಿದರೆ ಅವರಿಗೂ ವೈಕುಂಠ ಸಿಗುತ್ತಿತ್ತು ಅಂತ ಅಂದರು. ಗೋಕರ್ಣನು ಮತ್ತೊಮ್ಮೆ ಸಪ್ತಾಹ ವಿಧಿಯಿಂದ ಭಾಗವತವನ್ನು ಹೇಳಿ ಶ್ರದ್ಧೆಯಿಂದ ಆಲಿಸಿದ ಎಲ್ಲರೂ ವೈಕುಂಠಕ್ಕೆ ಹೋಗುವಂತೆ ಮಾಡಿದನು. ಅವೈಷ್ಣವೋ ಹತೋ ದೇಶೋ ಹತಂ ಶ್ರಾದ್ದಮ ಪಾತ್ರಕಂ ಹತಮಶ್ರೋತ್ರಿಯೇ ದಾನಮನಾಚಾರಂ ಹತಂ ಕುಲಂ. ವೈಷ್ಣವನಿಲ್ಲದ ದೇಶ, ಅಪಾತ್ರನಿಗೆ ನೀಡಿದ ಶ್ರಾದ್ದ ಭೋಜನ, ಶ್ರೋತ್ರಿಯನಲ್ಲದವನಿಗೆ ಕೊಟ್ಟ ದಾನ, ಆಚಾರ್ಯಹೀನ ಕುಲ ಇವೆಲ್ಲವೂ ನಾಶವಾಗುತ್ತವೆ ಅಂತ ಹರಿದಾಸರಾದಂಥ ಪಾರ್ಷದರು ಆ ಸಮಯದಲ್ಲಿ ಹೇಳಿದರು.
ಗಯಾದಲ್ಲಿ ಶ್ರಾದ್ದ ಮಾಡಲಾಗಿಲ್ಲ, ಭಾಗವತ ಸಪ್ತಾಹವನ್ನು ಮಾಡಿಸಲಾಗಿಲ್ಲ ಅಂದಾಗ ಶ್ರಾದ್ದ ಕಾಲದಲ್ಲಿ ಈ ಗೋಕರ್ಣೋಪಾಖ್ಯಾನವನ್ನು ಹೇಳಿಸುವುದರಿಂದ ಪಿತೃಗಳಿಗೆ ತೃಪ್ತಿಯಾಗುತ್ತದೆ. ಇದನ್ನು ಒಮ್ಮೆ ಕೇಳಿದರೂ ಸಮಸ್ತ ಪಾಪಗಳು ದಹಿಸುತ್ತವೆ. ಇದನ್ನು ಶಾಂಡಿಲ್ಯರು ಚಿತ್ರಕೂಟದಲ್ಲಿದ್ದು ಪಾರಾಯಣ ಮಾಡುತ್ತಿದ್ದಾರೆ ಅಂತ ತಿಳಿದುಕೊಂಡೆವು. Kshema Margaವನ್ನು ಅನುಸರಿಸಿ ಕ್ಷೇಮವಾಗಿರಿ.